ಇಲ್ಲೂ ಕೂಡ ಬಂದಾಗ 1-2 ಕಿಲೋಮೀಟ್ರ್ ಅದೇ ರೀತಿ ಇದೆ, ಅದೇ ರೀತಿ ಇದೆ. ಕೃಷ್ಣಪ್ಪನವರೇ, CRF fund ಇವಾಗ ನಿಮ್ಗೆ 6 ಕೋಟಿ ಬಂದಿದೆ, ನೀವೇನಾದ್ರು ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು 10-20 ಕೋಟಿ ಕೊಡ್ತೀವಿ. ಆ 20 ಕೋಟಿ ದಯಮಾಡಿ ಈ ಟ್ರೈನ್ ಬರ್ತಕ್ಕಂಥ ಯಾವ್ಯಾವ ರಸ್ತೆಗಳಿದೆ ಅದಕ್ಕೆಲ್ಲ ಸೇರಿಸ್ಬಿಟ್ಟು ಅದೊಂದು ಮಾಡ್ಸೋಣ. ಕೈ ಮುಗಿತೀನಿ, ದುಡ್ಡು ನಾನೇ ಕೊಡ್ತೀನಿ, ನಾನೇ ದುಡ್ಡು ಕೊಟ್ಟಿರ್ತೀವಿ, ಕೇಂದ್ರದಿಂದ ದುಡ್ಡು ಬಿಡುಗಡೆ ಮಾಡಿಸ್ತಾ ಇದ್ದೀನಿ. ಅದಕ್ಕೆ ಸುರೇಶ್ ಗೌಡರು ಆಯ್ತಪ್ಪ ಎಲ್ಲ ಮಾಡ್ತೀವಿ, ಒಂದು ನಿಮಿಷ ತಡ್ಕೊಳ್ರಿ ದಯವಿಟ್ಟು. ನಿಮ್ಮ ಒಳ್ಳೆತನ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ. ಸೋಮಣ್ಣ ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ಆದರೆ ಬೆಂಗಳೂರಿನಲ್ಲಿ ಸೋಮಣ್ಣನಿಗೆ ಯಾವ್ಯಾವ ಹಳ್ಳಿಗಳಿವೆ ಸುತ್ತಮುತ್ತ ಇರ್ತಕ್ಕಂಥ ನೆಂಟರುಗಳು ಅವರೆಲ್ಲ ಬಂದು ಹೇಳಿದ್ದಾರೆ, ನೀವೆಲ್ಲರೂ ಸಹಾಯ ಮಾಡಿದ್ದೀರಿ, ನಿಮ್ಮ ಋಣ ಇದೆ ನನ್ನ ಮೇಲೆ. ಎಷ್ಟು ಸಾಧ್ಯನೋ ನನ್ನ 45 ವರ್ಷದ ನನ್ನ ಅನುಭವದಲ್ಲಿ ಅಷ್ಟನ್ನು ಕೂಡ ತೀರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇದು ಒಂದಾಗಿದೆ ಕೃಷ್ಣಪ್ಪನವ್ರು, ಇದಾದ ಮೇಲೆ ಇನ್ನೊಂದು ಆಗಲೇ ಇಲ್ಲ ಹಂಸಂದ್ರ ಅಂತ ಇವಾಗ ಮ್ಯಾತ್ತಿಗೆ ಹೇಳ್ತಾ ಇದ್ರು. ಈ ಹಂಸಂದ್ರ ಆದಮೇಲೆ ಇನ್ಯಾವ್ದು ಹೇಳ್ತಾರೋ ಗೊತ್ತಿಲ್ಲ. ಆದರೆ ಒಂದು ಸತ್ಯ, ಇವೆಲ್ಲ ಅವಶ್ಯಕತೆ ಇದೆ. ಆದರೆ ಜನರ ಪ್ರೀತಿ, ವಿಶ್ವಾಸ, ನಿಮ್ಮ ಆತ್ಮೀಯತೆ, ಪ್ರಾಯಶಃ ನಮ್ಮ ಹುಡುಗನೇ ನಿಮ್ಮಲ್ಲಿ ಇನ್ಸ್ಪೆಕ್ಟರ್ ಇದ್ದಾನೆ. ಎಷ್ಟು ಒಳ್ಳೆಯವರು ಅಂದರೆ ನಿಮ್ಗೆ ಗೊತ್ತಿಲ್ಲ. ಬಡವರು ಆಧಾರಿ ನನ್ನಲ್ಲೇ ಇದ್ದರು, ಸ್ವಲ್ಪ ಸ್ಟ್ರಿಕ್ಟು, ಅಷ್ಟೇ ಬಿಗಿಯಾಗಿ ಕೆಲಸ ಮಾಡ್ತಾರೆ, ಸಾಮಾನ್ಯ ಜನರ ಜೊತೆಯಲ್ಲಿ ಒಡನಾಡಿಯಾಗಿರ್ತಾರೆ. ನಾನು ನನ್ನ ತಾಯಂದಿರು ನಮ್ಮ ಮೇಷ್ಟ್ರಮ್ಮದಿರು ಬಂದಿದ್ದರು. ಇಲ್ಲಿ ಒಂದು ನಮ್ಮದು ಮೆಮೊ ಟ್ರೈನ್ ಬರ್ತಾ ಇದೆ, ಅದು ಅರ್ಧ ಗಂಟೆ 1 ಗಂಟೆ ನಿಲ್ಲಿಸ್ತದೆ, ಅದನ್ನು ಅರ್ಧ ಗಂಟೆ ಲೇಟಾಗಿ ಮಾಡಿಸಿ ನಮ್ಗೆ ತೊಂದರೆ ಆಯ್ತದೆ ಅನ್ನೋ ಮಾತನ್ನು ಹೇಳಿದ್ರು. ನಮ್ಮ ಯೋಗೀಶ್ ಮೋಹನ್ ಸಾಹೇಬರು ಇಲ್ಲೇ ಇದ್ದಾರೆ, DRM ಅವರು. ಬೆಂಗಳೂರಿನ DRM ಅಂದರೆ ಅದು ಹೃದಯ ಭಾಗ ಬೆಂಗಳೂರು. ಇಡೀ ಕರ್ನಾಟಕ ರಾಜ್ಯಕ್ಕೆಲ್ಲ ವಿಶ್ವದ ಭೂಪಟದಲ್ಲಿ ಬೆಂಗಳೂರಿಗಿರ್ತಕ್ಕಂಥ ಒಂದು ದೊಡ್ಡ ಸಂದೇಶ. ಆ ಕೆಲಸಕ್ಕೆ ಕಾರಣರಲ್ಲಿ ರೈಲ್ವೆ ಇಲಾಖೆಯಲ್ಲಿ DRM ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯೋಗೀಶ್ ಮೋಹನ್ ರಾವ್. ಇವರು ಅನೇಕ ಅಧಿಕಾರಿಗಳು ಒಳ್ಳೆಯವರಿದ್ದಾರೆ. ಒಂದೇ ಒಂದು ದುರಂತ, ಕರ್ನಾಟಕದವ್ರಿಗೆ ಹಿಂದಿ ಬರೋಲ್ತು, ಅವ್ರಿಗೆ ಕನ್ನಡ ಬರೋಲ್ತು. ಏನು ಮಾಡೋದು ಅಂತ ಏನೇನೋ ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಅವರು ಕಲಿತಾ ಇದ್ದಾರೆ. ಆದರೆ ನಾನು ವಿಧಿ ಇಲ್ದಿರ 3-4 ತಿಂಗಳಲ್ಲಿ ಒಂದಷ್ಟು ಕನ್ನಡ ಹಿಂದಿ ಕಲಿದೇ ಹೋಗಿದ್ರೆ ನಾನು ಇಷ್ಟೊತ್ತು ಗೇಟ್ ಪಾಸ್ ಆಗ್ತಾಯಿದ್ದೆ. ಹಂಗಾಗಿ ಅಧಿಕಾರಿಗಳಿಗೂ ಕೂಡ ವಿನಂತಿ ಮಾಡಿದ್ದೀನಿ, ಕೆಲಸನೂ ಕಡಿತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಒಂದು ಸ್ಟೇಷನ್ಗೆ ಒಂದು ನಿಮಿಷ ಟ್ರೈನ್ ನಿಲ್ಲಿಸೋದು, ಆದರೆ ಒಂದು ನಿಮಿಷ ಎಷ್ಟು ಕೆಲಸ ಆಯ್ತದೆ ಅನ್ನೋದಕ್ಕೆ ಆ ಟ್ರೈನ್ಗಳು ಬಂದಾಗ ಹೋದಾಗ ಜನ ಹತ್ತೋದು ಮಾಡೋದು, ನಮ್ಮ ಕಾತುರತೆ ಎಲ್ಲ ಒಂದು ಕಡೆ ಟೀ ಅಂಗಡಿಯಲ್ಲಿ ಕೂತ್ಕೊಂಡು ಟೀ ಬಿಡಿ ಸೇತ್ಕೊಂಡು ದೇಶದೆಲ್ಲ ಮಾತಾಡ್ತಾ ಇರ್ತೀವಿ. ಯಾರ್ದೇನಾಗಿರ್ತದೋ, Narendra modi ಏನು, ಇನ್ನೊಂದೇನು, ಸಿದ್ದರಾಮಯ್ಯ ಏನು, ಸೋಮಣ್ಣ ಏನು, ಎಲ್ಲವೂ ಕೂಡ ಅಲ್ಲೇ ಬಂದ್ಬಿಡ್ತಾರೆ ಟೀ ಅಂಗಡಿ ಹತ್ರನೇ. ಆದರೆ ರೈಲ್ವೆ ಇಲಾಖೆ ಸಮಯಕ್ಕೆ ತಕ್ಕಂತೆ ಡಿಫೆನ್ಸ್ನಲ್ಲಿ ಯಾವ ರೀತಿ ಕೆಲಸ ನಡೀತದೋ ಅದೇ ರೀತಿ ಇಲ್ಲೂ ಕೂಡ ಕೆಲಸ ನಡೀತದೆ. ಅನೇಕ ನಮ್ಮ ನಾಯಕರುಗಳು ಎಲ್ಲ ಕುಂತಿದ್ದೀರಪ್ಪ, ನಿಮ್ಮ ಹೆಸರು ಯಾರ ಹೆಸರನ್ನು ಹೇಳಕ್ಕೆ ಹೋಗಲಿಲ್ಲ. ಓ, ಇಲ್ಲೇ ಅವನು ಸುಮಾರು ಜನ ಇದ್ದೀರಿ, ಯಾರು ಭೇದ ಮಾಡ್ಕೊಂಡು. ನಮ್ಮ ವಿಶ್ವಣ್ಣ ಎಲ್ಲೋದ್ನು? ವಿಶ್ವಣ್ಣ, ಏ ಕರಿಯಪ್ಪ ಇಲ್ಲಿ ಮೇಲ್ಗಡೆಗೆ. ಹಾಗಾಗಿ ನನಗೆ ಇವತ್ತು ಸಂತೋಷ ಇದೆ, ಆನಂದ ಇದೆ, ನಿಮ್ಮ ಊರುಗಳಿಗೆ ಬರಬೇಕು ಅನ್ನೋ ಆಸೆನೂ ಇದೆ. ಇವತ್ತು ಬೆಳಿಗ್ಗೆ ಬಿಟ್ಟವನು ನಾನು ನ್ಯಾಷನಲ್ ಹೈವೇ 12ನೇ ತಾರೀಕು, 11ನೇ ತಾರೀಕು, 9ನೇ ತಾರೀಕು ನಾನು ಸಂಡೂರಿಂದ ಬರ್ತಾ ಇದ್ದೆ. ಕುಲುವನಹಳ್ಳಿ ಅನ್ನೋ ಒಂದು ಜಾಗದಲ್ಲಿ, ಮೋಹನ್ಜಿ, ಕುಲುವನಹಳ್ಳಿ ಹೈವೇ ಮೇ ನನ್ನ ಕಣ್ಣು ಮುಂದೆಗಡೆನೆ ಗಂಡ ಹೆಂಡತಿ ಸ್ಕೂಟ್ರಲ್ಲಿ ಇದಾಗಿ ಅಲ್ಲೇ ಸ್ಪಾಟ್ ಔಟ್ ಆದರು. ಅದಾದಮೇಲೆ ನಾನು ನ್ಯಾಷನಲ್ ಹೈವೇನವ್ರು ಕರ್ಕೊಂಡು ಬಂದು 3 ದಿನಗಳ ಹಿಂದೆ ನನ್ನ ಜೀವನದಲ್ಲಿ ಯಾರಿಗೂ ಅಷ್ಟೊಂದು ಬೈದಿರಲಿಲ್ಲ. ದೊಣ್ಣೆ ಸಿಕ್ಕಿರು ಹೊಡಿತಾ ಇದ್ದನೋ ಗೊತ್ತಿಲ್ಲ. 137 ಜನ ಸತ್ತಿದ್ದಾರೆ ಅಲ್ಲಿ. 2 ವರ್ಷದಲ್ಲಿ 137 ಜನ ಸತ್ತಿದ್ದಾರೆ. ಬಹುತೇಕ ಬಾಡಿ ಯಾವುದು ಅಂತ ಟ್ರೇಸ್ ಔಟ್ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲದೆ ಹೋಗಿರೋ ಮಟ್ಟಕ್ಕೆ ಪೊಲೀಸ್ನವ್ರು ಆಗಿದ್ದಾರೆ. ಅಂಥದ್ದಾಗಬಾರ್ದು ಅಂತ ಹೇಳಿ 3 ದಿವಸದಿಂದ ಅದೆಲ್ಲ ಮಾಡಿ ಇನ್ನೊಂದು ವಾರದಲ್ಲಿ ನನಗನ್ಸತ್ತೆ 5ರಿಂದ 6 ತಿಂಗಳಲ್ಲಿ ನಿಮ್ಮ ಏನದು ನೆಲಮಂಗಲಿಂದ 45 ಕಿಲೋಮೀಟ್ರ್ ತುಮಕೂರಿದೆ, 6 ಪಥದ ರಸ್ತೆಯನ್ನು ವ್ಯವಸ್ಥಿತವಾಗಿ ಮಾಡಿ ಈ ಭಾಗಕ್ಕೆ ಸಮಾಜಕ್ಕೆ ಮತ್ತು ಲೋಕ ಇದಕ್ಕೆ ಸಮರ್ಪಣೆ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ದೇನೆ.